ನಮಸ್ಕಾರ ಸ್ನೇಹಿತರೆ, ಹಿಂದೆ ಇದ್ದ ಒಟ್ಟು ಕುಟುಂಬದ ಪರಿಕಲ್ಪನೆಯೇ ಮರೆಯಾಗಿ ಹೋಗಿದೆ. ಇನ್ನು 10-15 ವರ್ಷಗಳಲ್ಲಿ ಇವರುಗಳು ನಮ್ಮೊಂದಿಗೆ ಇರುವುದಿಲ್ಲ, ಸಂಪೂರ್ಣ ಕಾಣೆಯಾಗುತ್ತಾರೆ. ಯಾರವರು ನೋಡೋಣ ಬನ್ನಿ. ರಾತ್ರಿ ಬೇಗನೆ ಮಲಗುವವರು, ಬೆಳಗ್ಗೆ ಬೇಗನೆ ಏಳುವವರು, ನಸುಕಿನಲ್ಲಿ ವಾಯುವಿಹಾರ ಮಾಡುವವರು, ಮಕ್ಕಳನ್ನು ಮನೆಯಲ್ಲಿ ಬೆಳೆಸುವವರು, ಮಕ್ಕಳ ಜೊತೆ ಆಟ ಆಡುವ ತಂದೆ ತಾಯಿಯರು, ಮೊಮ್ಮಕ್ಕಳ ಜೊತೆ ಆಟ ಆಡುವ ಅಜ್ಜ ಅಜ್ಜಿಯರು, ಮುಂಜಾನೆ ದೇವರ ಪೂಜೆಗೆ ಹೂವು ಕುಯ್ಯುವವರು, ಪ್ರತಿದಿನ ದೇವಸ್ಥಾನ ಮಂದಿರಗಳಿಗೆ ಹೋಗುವವರು, ವ್ರತ ನಿಯಮ ಪಾಲಿಸುವವರು, ಸಮಾಜಕ್ಕೆ ಹೆದರುವವರು, ತೆಂಗು ಕಂಗು ಹಾಗೂ ಗಿಡಬಳ್ಳಿಗಳಿಗೆ ನೀರುಣಿಸುವವರು, ದಾರಿಯಲ್ಲಿ ಕಂಡಾಗ ಆತ್ಮೀಯವಾಗಿ ಮುಗುಳ್ನಗುವವರು, ಇತರರ ಸುಖ ದುಃಖಗಳನ್ನು ವಿಚಾರಿಸುವವರು, ಎರಡೂ ಕೈಗಳಿಂದ ಆತ್ಮೀಯವಾಗಿ ನಮಸ್ಕರಿಸುವವರು, ಬೀದಿ ಬದಿಯ ವ್ಯಾಪಾರರೊಡನೆ ಚೌಕಾಸಿ ಮಾಡುವವರು, ವರ್ತಮಾನ ಪತ್ರಿಕೆಯನ್ನು ಓದುವವರು, ದಿನಚರಿ ಬರೆಯುವವರು, ಹಳೆಯ ಟೆಲಿಫೋನ್ ಬಳಸುವವರು, ಅಪರಿಚಿತ ಕರೆ ಬಂದರೂ ಸೌಜನ್ಯದಿಂದ ಒಂದೆರಡು ಮಾತುಗಳನ್ನು ಆಡುವವರು, ಹಳೆಯ ಚಡ್ಡಿ, ಪಂಚೆ, ಚಪ್ಪಲಿ, ಬನಿಯನ್ ಧರಿಸುವವರು, ಮನೆಯಲ್ಲಿಯೇ ಅಡಿಗೆ ಮಾಡಿ ಊಟ ಮಾಡುವವರು, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಮನೆಯಲ್ಲೇ ಮಾಡುವವರು, ಮನೆಯಲ್ಲೇ ಮಸಾಲೆ ರುಬ್ಬುವವರು, ಹಳದಿ ಕುಂಕುಮದ ನೀರಲ್ಲಿ ದೃಷ್ಟಿ ತೆಗೆಯುವವರು, ಕೋಲೂರಿಕೊಂಡು ಓಡಾಡುತ್ತಿದ್ದ ಮುತ್ತಜ್ಜ ಮುತ್ತಜ್ಜಿಯರು, ಮೊಮ್ಮಕ್ಕಳಿಗೆ ಕತೆ ಹೇಳುತ್ತಿದ್ದ ಅಜ್ಜ ಅಜ್ಜಿಯರು, ತಮ್ಮ ತಂಗಿಯರಿಗೆ ಪಾಠ ಹೇಳುತ್ತಿದ್ದ ಅಣ್ಣ ಅಕ್ಕಂದಿರು, ಚಿಕ್ಕಪ್ಪ ದೊಡ್ಡಪ್ಪ, ದೊಡ್ಡಪ್ಪ ದೊಡ್ಡಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿಯರು, ಸೋದರ ಮಾವ, ಸೋದರತ್ತೆ, ಸೋದರಳಿಯ, ಸೋದರ ಸೊಸೆ, ಅತ್ತಿಗೆ, ನಾದಿನಿ, ಭಾವ, ಮೈದುನ, ಚಿಕ್ಕವ್ವ, ಚಿಕ್ಕತ್ತೆ, ದೊಡ್ಡಮ್ಮ, ದೊಡ್ಡತ್ತೆ, ದೊಡ್ಡಜ್ಜಿ, ದೊಡ್ಡಜ್ಜ, ಚಿಕ್ಕಜ್ಜ, ಚಿಕ್ಕಜ್ಜಿ ಸಮಾಜದಿಂದ ಸಂಬಂಧಗಳು ಕಾಣೆಯಾಗಲಿವೆ. ಸರಳ ಸುಂದರ ಬದುಕು, ಪ್ರೇರಣೆ ತುಂಬುವ ಬದುಕು, ನಾಟಕೀಯತೆ ಇಲ್ಲದೆ ಧರ್ಮದ ದಾರಿ ತೋರುವ ಬದುಕು, ಇತರರಿಗಾಗಿ ಸ್ಪಂದಿಸುವ ಹಸನ್ಮುಖಿ ಬದುಕು. ಮೇಲಿನ ಬಂಧು ಬಾಂಧವರಿದ್ದರೆ ನೀವೇ ಪುಣ್ಯವಂತರು. ಇಂಥವರಿಂದ ಜೀವನಾನುಭವ ಕಲಿತು ಸಂಸ್ಕೃತಿ ಉಳಿಸೋಣ. ದುಃಖದ ವಿಷಯ ಏನೆಂದರೆ, ಇನ್ನು 10-15 ವರ್ಷಗಳಲ್ಲಿ ಇಂಥವರು ನಮ್ಮೊಂದಿಗಿರುವುದಿಲ್ಲ. ಜೊತೆ ಜೊತೆಗೆ ಅಮೂಲ್ಯವಾದ ಪಾಠಗಳನ್ನು ಕಣ್ಮರೆಯಾಗಲಿವೆ. ಈ ಸ್ವಭಾವದ ತಲೆಮಾರಿನ ಜನರೆಲ್ಲ ಸಂಪೂರ್ಣವಾಗಿ ಕಾಣೆಯಾಗಲಿದ್ದಾರೆ.